ಅರ್ಜುನನ ಪರಾಕ್ರಮವನ್ನು ನೋಡಿ ಸ್ವಾಮಿ.
ಕಂಡೆಯಲ್ಲ.
ಆಹಾ.
ವೀರ ನಹುದು ಪಾರ್ಥನು. ಆ, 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 ವೀರನಹುದು ಪಾರ್ಥನು, ಸಧೈರ್ಯದಿ ಹೋರಾಡುತಿಹ ಖ್ಯಾತನು, ಸಧೈರ್ಯದಿ ಹೋರಾಡುತಿಹ ಖ್ಯಾತನು. ಭೂರಿ ತಪವಗೈದು ಬಳಲಿ ಬೆಂಡಾಗಿಹ, ಧೀರತನದಿ ರುದ್ರನನ್ನೇ ಕಂಗೆಡಿಸಿದ. ಭೂರಿ ತಪವಗೈದು ಬಳಲಿ ಬಂಡಾಗಿಹ, ಧೀರತನದಿ ರುದ್ರನನ್ನೇ ಕಂಗೆಡಿಸಿದ. ನಲ್ಲ ಓ ನಲ್ಲ ಆ ಬಿಲ್ಲ ಕಸಿದಿಹೆಯಲ್ಲ, ನಲ್ಲ ಓ ನಲ್ಲ ಆ ಬಿಲ್ಲ ಕಸಿದಿಹೆಯಲ್ಲ. ವೀರನಹುದು ಪಾರ್ಥನು.
ಬಳಿರೆ ಪರಾಕ್ರಮ ಕಂಠೀರವ.
ಹ.
ಪರಮ ವೀರ ಪ್ರಶಸ್ತಿಗೆ ಪಾರ್ಥನೇ ಅರ್ಹ.
ಹೌದೇ?
ಸಾಹಸ ಸಾಧನೆ ಮಾಡಿದವರಿಗೆ ಅರ್ಜುನ ಪ್ರಶಸ್ತಿಯನ್ನು ನೀಡಬಹುದು.
ಹ.
ವನವಾಸ ಉಪವಾಸದಿಂದ ಕಂಗೆಟ್ಟಿದ್ದಾನೆ. ಆದರೂ ಕುಗ್ಗದೆ ಬಾಣವನ್ನು ಪ್ರಯೋಗಿಸಿದ್ದಾನೆ. ಅಬ್ಬ, ಸವ್ಯಸಾಚಿಯವ ನಿಮಗೆ ಬೆವರಿಳಿಸಿದನಲ್ಲ.
ಹ.
ಆತನ ಬಿಲ್ಲನ್ನು ನುಂಗಿದ್ದೀರಿ, ಬಾಣವನ್ನು ನುಂಗಿದ್ದೀರಿ, ಆದರೆ ಪ್ರಾಣವನ್ನು ನುಂಗಲಾಗಲಿಲ್ಲವಲ್ಲ. ಮುಷ್ಟಿಯುದ್ಧಕ್ಕೆ ಅಣಿಯಾಗಿದ್ದಾನೆ.
ಓಹೋ.
ಈಗೇನು ಮಾಡುವಿರಿ?
ಪಾರ್ವತಿ, ಹಲವು ಉದ್ದೇಶಗಳನ್ನು ಆಧರಿಸಿಕೊಂಡು ನಾನು ಕಾಡಬೇಡನಾಗಿ, ನೀನು ಕಾಡಬೇಡತಿಯಾಗಿ ಧರೆಗಿಳಿದು ಬಂದವರಲ್ಲವೇ ನಾವು?
ಸ್ವಾಮಿ. ಹೌದು.
ಮೊದಲ ಉದ್ದೇಶ ದುಷ್ಟನಾದಂತಹ ಮೂಕಾಸುರನನ್ನು ತಡೆದದ್ದಾಗಿದೆ. ಈಗ ಅರ್ಜುನನನ್ನು ಪರೀಕ್ಷೆ ಮಾಡುತ್ತಾ ಇದ್ದೇನೆ. ಆತನ ಬಿಲ್ಲು ಬಾಣಗಳನ್ನು ನುಂಗಿದ್ದೇನೆ. ಮುಷ್ಟಿಯುದ್ಧಕ್ಕಾಗಿ ಅಣಿಯಾಗಿದ್ದಾನೆ. ನನ್ನಲ್ಲಿಯೂ ಮುಷ್ಟಿಯುದ್ಧಗಳ ಪರಾಕ್ರಮವನ್ನು ಕಾಣುವಂತಹ ಚಂದವನ್ನು ಕಾಣುವಂತವನಾಗು. ಅಷ್ಟು ಮಾತ್ರವಲ್ಲದೆ ಆ ಅರ್ಜುನನ ಬಲ ಪ್ರದರ್ಶನವು ನಿನ್ನ ಕಣ್ಣ ಮುಂಭಾಗದಲ್ಲಿ ಆಗಬೇಕು. ತಡ ಮಾಡುವುದು ತರವಲ್ಲವೇನೆ?
ಸ್ವಾಮಿ, ಯಾವ ವರಸೆ ತೋರಿಸಿದರೇನಂತೆ, ನಾನು ಬಂದದ್ದು ಆತನ ಬೆನ್ನು ಕಾಣುವುದಕ್ಕೆ.
ಸತಿ. ಸತಿ, ಆತನ ಬೆನ್ನು ಕಾಣುವಂತಹ ಬಯಕೆ ಇನ್ನೂ ಹೋಗಲಿಲ್ಲವೇ? ಅಲ್ಲ, ನನಗೊಂದು ಪ್ರಶ್ನೆ.
ಏನು?
ಅರ್ಜುನನ ಬೆನ್ನನ್ನು ಕಾಣುವಂತಹ ಆಸೆ ನಿನಗಾಕೆ?
ಸ್ವಾಮಿ, ಹಿನ್ನೆಲೆ ಚೆನ್ನಾಗಿದ್ದರೆ ಕಾರ್ಯಕ್ರಮವು ಚೆನ್ನಾಗಾಗುತ್ತದೆ. ಎದುರಿನ ಆಕರ್ಷಣೆ ಏನೇ ಇರಲಿ, ಅದಕ್ಕೆ ಮಹತ್ವವನ್ನು ಕೊಡಬಾರದು. ಆದ್ದರಿಂದ ಅರ್ಜುನನ ಬೆನ್ನನ್ನು ಕಾಣುವ ಬಯಕೆ ಸ್ವಾಮಿ.
ಏನೇ ಆಗಲಿ, ಅರ್ಜುನನ ಬೆನ್ನನ್ನು ಕಾಣುವಂತಹ ಬಯಕೆ ನಿನಗಲ್ಲವೇ?
ಹೌದು.
ಯುದ್ಧ ಅರ್ಧದಲ್ಲೇ ನಿಂತಿದೆ. ಬೇಡ ಬೇಡತಿಯಾಗಿ ಮುನ್ನುಗ್ಗೋಣ ಮುನ್ನು.
ಬಿಲ್ಲಾಲಂಗಿದೆಂಬ ಹೆಮ್ಮೆಯ.
ಅದರ್ ಹಂಗೈತಿ.
ಏ ಕುಳ್ಳ, ಅಷ್ಟರ ಮಾತ್ರಕ್ಕೆ ನಾನು ನಿನ್ನ ಬೇಡರ ಬಲೆಗೆ ಬಿದ್ದೆ ಎಂದು ಭಾವಿಸಬೇಡ.
ಏಯ್! ಆ.
ದ್ರೋಣಾಚಾರ್ಯರ ಪರಡಿಯಲ್ಲಿ ಪಳಗಿದವನು ನಾನು.
ಓಹೋ.
ನಮ್ಮಣ್ಣ ಭೀಮಸೇನ ಜಗ ಜಟ್ಟಿ.
ಓ.
ಈಗ ನೀನು ಕೆಟ್ಟೆ, ಬಾ ಮುಂದೆ.
ಮಲ್ಲಯುದ್ಧ ಪ್ರಾರಂಭವಾಗಿ.
ಕಂಡಳು ಬೆನ್ನ ಕಂಡಳು, ಕಂಡಳು ಬೆನ್ನ ಕಂಡಳು.
ಕಂಡಳಾಗ ವೀರ ಧೀರ ಚಂಡ ವಿಕ್ರಮಿ ಪಾರ್ಥನಂದವ. ಕಂಡಳಾಗ ವೀರ ಧೀರ ಚಂಡ ವಿಕ್ರಮಿ ಪಾರ್ಥನಂದವ ಕಂಡಳು. ಹರ ಹರ ಇವನಿಗೆ ನಾಯ್ತು ಎಂದೆನುತ, ಹರ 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 ಇವನಿಗೆ ನಾಯ್ತು ಎಂದೆನುತ, ಭರದೊಳು ಪಸರಿಸಿದಳು ಗಿರಿಜೆಯಣಿಗೊಳುತ್ತ. ಭರದೊಳು ಪಸರಿಸಿದಳು ಗಿರಿಜೆಯಣಿಗೊಳುತ್ತ. ಹರ ಹರ ಇವನಿಗೆ ನಾಯ್ತು ಎಂದೆನುತ, ಹರ ಹರ.
ಏನಾಯಿತು ಇವನಿಗೆ? ಪಂಡ್ರು, ಗಾಳಿ ಹಾಕ್ರು, ನೀರ್ ತಂದ್ರು.
ಹೇಳ್ತಾನವ ಭಾರಿ ಮಾತನಾಡಿದ. ಅಹಂಕಾರ ನೆತ್ತಿಗೇರಿದೆ.
ಆ ಶಿವನೇ, ಸಾವು ಬರಲಿಲ್ಲ, ನೋವು ಹೋಗಲಿಲ್ಲ. ಏನು ಮಾಡಲಿ? ಮಹದುದ್ದೇಶದಿಂದ ಇಂದ್ರಕೀಲಕ್ಕೆ ಬಂದೆ. ಇಂದ್ರನನ್ನೂ ಕಂಬರ ಶಿವ ಶಿವ.
ಶಿವ ಶಿವ. ಶಶಿವಂಶದ ಘನ ಘನತೆಯ ಹುಡಿಗೂಡಿಸಿದೆನು. ಶಿವ ಶಿವ. ಗುಣನಿಧಿ ಧರ್ಮಜ ನಿಶ್ಚಯ ಗಣಿಸದೆ ಹಾಳಾದೆ. ಗುಣನಿಧಿ ಧರ್ಮಜ ನಿಶ್ಚಯ ಗಣಿಸದೆ ಹಾಳಾದೆ. ವನವಾಸಿಯೊಳೆತಕ್ಕೆ ಧುರ
ಏತಕ್ಕೆ?
ಬನವಾಸಿಯುಳೇತಕ್ಕೆ ಧುರ ಭ್ರಮಿಸದೆ ನಾನ ಅಕಟಕಟ ಅಕಟಕಟ. ಸುಡಿ ನೀ ದಯದಿ.
ಹೌದು ಸ್ವಾಮಿ.
ತ್ರಿನಯನೆ ಕಿಡಿಗಣ್ಣಿನೊಳೆನ್ನನು ಸುಡು ಸುಡು ನೀ ದಯದಿ. ಶಿವ ಶಿವ. ಶಿವ ಶಿವ.
ಧರ್ಮ ಸಂಕಲ್ಪವೂ ಈಡೇರಲಿಲ್ಲ. ಅಡವಿಯಲ್ಲಿ ಕಿರಾತನಿಂದ ಅರ್ಜುನ ಸೋತ ಎಂದು ಆಡಿಕೊಳ್ಳುವಂತಾಯಿತಲ್ಲ. ಸಹನೆಯ ಮಂತ್ರೋಪದೇಶ ನೀಡಿದ ಅಣ್ಣನ ಹಿರಿಮೆಯನ್ನು ಮರೆತೆ ಕೀಳು ಕಿರತನ ಹಾಳು ಹಠಕ್ಕೆ ಕೆರಳಿ ಕಾಳಗಕ್ಕೆ ಸಮಾನರಲ್ಲದವರಲ್ಲಿ ಸಮರ ಸಲ್ಲದು ಎಂಬ ಸುಭಾಷಿತವಿದೆ.